ಭಾಗಿಯಾದ ಮುಖ್ಯಮಂತ್ರಿಗಳಿಗೆ ಕೂಡ ಹಗರಣದ ಫಲಾನುಭವಿಗಳಾದಂತ ನೋಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಿಜವಾದ ಬಣ್ಣ ಬಯಲಾಗಿದೆ ತಮ್ಮಷ್ಟಕ್ಕೆ ತಾವೇ ಬಹಳ ಪ್ರಾಮಾಣಿಕರಂತ ಸೆಲ್ ಸರ್ಟಿಫಿಕೇಟ್ ಕೊಡ್ತಾರೆ ಏನು ಇದು ಮೊದಲೇ ಬಾರಿಯಲ್ಲ ಮೀಡಿಯೋದಲ್ಲಿ ರೀಡಿಯೋದಲ್ಲಿ ಸಿಕ್ಕಾಕೊಂಡ್ರು ಕಮಿಷನ್ ಮಾಡಿ ಮುಚ್ಚಾಕಿದ್ರು ಈ ಮಧ್ಯೆ ಮಂಡ್ಯದಲ್ಲಿ ಇದೇ ಮೂಡಾದಲ್ಲಿ ಹಗರಣ ಆಯಿತು ಸೈಟ್ಗಳದ್ದು ಆವಾಗ ಸಿ ಕೊಟ್ಟರು ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿ ಬಿ ಐ ಕೊಟ್ಟರು ಈಗ ಮೈಸೂರಲ್ಲಿ ಆಗ್ತಾ ಇದೆ ಯಾಕೆ ಕೊಡಬಾರ್ದು ಮಂಡ್ಯ ಮೂಡಾದರೆ ಸಿಬಿಐ ಕೊಡ್ತೀರಾ ಮೈಸೂರು ಆದರೆ ನ್ಯಾಯಾಂಗ ತನಿಖೆ ಕೊಡ್ತೀವಿ ನಿಮಗೆ ಪ್ರಾಮಾಣಿಕತೆ ಇದ್ರೆ ನೀವು ಪ್ರಾಮಾಣಿಕರಿದ್ದರೆ ಇದನ್ನು ಸಿಬಿಐ ಕೊಡಿ ರಾಜೀನಾಮೆ ಕೊಡಿ ಎಲ್ಲಿವರೆಗೂ ತನಿಖೆ ಆಗಲ್ಲ ಅಲ್ಲಿವರೆಗೂ ರಾಜೀನಾಮೆ ಕೊಡಿ ಸಿಬಿಐ ಕೊಡಿ ಯಾಕೆ ಮಂಡ್ಯದಲ್ಲಿ ಅಪೋಸಿಷನ್ ಪಾರ್ಟಿ ಮೇಲೆ ಅಪಾದನೆ ಸಿಬಿಐ ಕೊಡ್ತೀರ ಈಗ ನಿಮ್ಮ ಮೇಲೆ ಅಪಾದನೆ ಬಂದಿದೆ ಮುಚ್ಚಿ ಹಾಕುವ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಯಾವ ಜುಡಿಷಿಯಲ್ ಕಮಿಷನ್ ಇವತ್ತು ಅದನ್ನ ಯಾವ ಹಗರಣ ಹೊರಗೆ ತೆಗೆದಿದೆ ಕರ್ನಾಟಕದಲ್ಲಿ ಇದು ಮುಚ್ಚ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಮಾಡಿದ್ದಾರೆ ಇವತ್ತು ದಲಿತರ ಹಣವನ್ನು ಆಲಿಮಿತಿಯಲ್ಲೂ ಲೂಟು ಮಾಡಿದ್ದಾರೆ ಎಸ್ ಸಿ ಪಿ ಟಿ ಎಸ್ ಪಿಯಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ದಾರೆ ಇಪ್ಪತ್ತೈದು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ದಾರೆ ಜನರಲ್ ಫಂಡಿಗೆ ಇದು ದಲಿತ ವಿರೋಧಿ ಸರ್ಕಾರ ಬಹಳ ಸ್ಪಷ್ಟವಾಗಿದೆ ಮೂಡಾದಲ್ಲಿ ಸ್ವಂತ ಸಿಕ್ಕಾಕೊಂಡಿದ್ದರಿಂದ ಇಡೀ ಇನ್ನು ಮುಂದಿನ ಮೂರು ವರ್ಷ ಅವರು ತಮ್ಮನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಹೊರತಾಗಿ ಇವತ್ತು ಪ್ರತಿಭಟನೆ ಮಾಡಿದ್ರಲ್ಲ ಅದರ ಮೂಲ ಉದ್ದೇಶ ಅದೇ ಸಿಬಿಐ ಕೊಡಬೇಕು ಅನ್ನೋದು ಆಗ್ರಹ ನನಗೆ ಕೊಡಬೇಕು ರಾಜೀನಾಮೆ ಹೊರಗಡೆ ಹೊರಗಡೆ ಮನ್ನಾ ವಿಶ್ವೇಶ್ವರ ಹೆಗಡೆ ಅವರು ಮಾಡಿದ್ರು ಈ ಮುಂದಿನ ವಾರ ಅದಕ್ಕೆ ಪ್ರತ್ಯು ಚರ್ಚೆಗೆ ಮತ್ತೆ ನಾವು ಓಕೆ ಹಟಾವೋ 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 हटाओ भ्रष्ट कांग्रेस हटाओ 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 कांग्रेस हटाओ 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 कांग्रेस हटाओ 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 भ्रष्ट मुख्यमंत्री हटाओ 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 भ्रष्ट मुख्यमंत्री हटाओ हटाओ वो क्या मतलब है